ಡಿಗ್ಯಾಂಗ್ ನಿಂದ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ತನಿಖಾ ಅಧಿಕಾರಿಗಳ ಕೈ ಸೇರಿದೆ ಮಹತ್ವದ ಸಿಎಸ್ಎಫ್ಎಲ್ ವರದಿ. ದರ್ಶನ್, ಪವಿತ್ರ ಗೌಡ ಸೇರಿ ಒಟ್ಟು ಹದಿಮೂರು ಮಂದಿ ಮೊಬೈಲ್ ರಿಟ್ರೀವ್. ಮೊಬೈಲ್ ರಿಟ್ರೀವ್ಗೆ ಹೈದರಾಬಾದಿನ ಸಿಎಫ್ಎಸ್ಎಲ್ಗೆ ಕಳುಹಿಸಲಾಗಿತ್ತು. ಕೆಲವು ಸಿಸಿಟಿವಿ ಡಿವಿಆರ್ ರಿಟ್ರೀವ್ಗೆ ಪೊಲೀಸರು ಕಳುಹಿಸಿದ್ರು. ಏನೋ pattanagere shed ಸಿಸಿಟಿವಿ ದೃಶ್ಯಾವಳಿ ಡಿಲೀಟ್ ಮಾಡಿದ್ದ ಆರೋಪ. ಸಿಎಸ್ಎಫ್ಎಲ್ ನಿಂದ pattanagere shed ಸಿಸಿಟಿವಿ ದೃಶ್ಯಾವಳಿಗಳು ಈಗ ರಿಟ್ರೀವ್ ಆಗಿದೆ. ದರ್ಶನ್, ಪವಿತ್ರ ಗೌಡ ವಾಟ್ಸಪ್ ಚಾಟಿಂಗ್ ಕೂಡ ರಿಟ್ರೀವ್ ಆಗಿದೆ. ತನಿಖಾ ಅಧಿಕಾರಿಗಳ ಕೈಗೆ hundred percent technical evidence report ಸಿಕ್ಕಿದೆ. ವಾಟ್ಸ್ಆಪ್ ಚಾಟಿಂಗ್, ಸಿಸಿಟಿವಿ ದೃಶ್ಯಾವಳಿಗಳು ಪ್ರಮುಖ ಸಾಕ್ಷಿ ಆಗಲಿದೆ. ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಡಿ ಗ್ಯಾಂಗ್ ನಿಂದ ರೇಣುಕಾಸ್ವಾಮಿ ಕೊಲೆಯಾಗಿತ್ತು. ಈಗ ತನಿಖಾ ಅಧಿಕಾರಿಗಳ ಕೈಗೆ ಸೇರಿದೆ ಮಹತ್ವದ ಸಿಎಸ್ಎಫ್ಎಲ್ ವರದಿ. ದರ್ಶನ್, ಪವಿತ್ರ ಗೌಡ ಸೇರಿ ಒಟ್ಟು ಹದಿಮೂರು ಮಂದಿ ಮೊಬೈಲ್ ರಿಟ್ರೀವ್ ಆಗಿದೆ. ಮೊಬೈಲ್ ರಿಟ್ರೀವ್ಗೆ ಹೈದರಾಬಾದಿನ ಸಿಎಸ್ಎಫ್ಎಲ್ಗೆ ಕಳುಹಿಸಲಾಗಿತ್ತು. ಕೆಲವು ಸಿಸಿಟಿವಿ ಡಿವಿಆರ್ ರಿಟ್ರೀವ್ಗೆ ಪೊಲೀಸರು ಕಳಿಸಿದ್ರು. ಹೆಚ್ಚಿನ ತನಿಖೆಗಾಗಿ ಟೆಕ್ನಿಕಲ್ ರಿಪೋರ್ಟ್ ಬೇಕು. ಯಾವ್ಯಾವ ಅಂಶಗಳಿದೆ ಪ್ರಮುಖ ಸಾಕ್ಷಿಯಾಗಿರುತ್ತೆ ಈ ಒಂದು ಪ್ರಕರಣದಲ್ಲಿ. ಈಗ pattanagere shed ಮತ್ತು ಸಿಸಿಟಿವಿ ದೃಶ್ಯಾವಳಿಗಳಿತ್ತಲ್ಲ, pattanagere shed ಅಲ್ಲಿ ಎಲ್ಲ ಡಿಲೀಟ್ ಆಗಿತ್ತು ಎನ್ನುವಂತ ಆರೋಪ ಆಯ್ತು. ಆದ್ರೆ ಸಿಎಸ್ಎಫ್ಎಲ್ ನಿಂದ ಪಟ್ಟಣಗೆರೆ ಶೆಡ್ ನ ಸಿಸಿಟಿವಿ ದೃಶ್ಯಾವಳಿಗಳು ಈಗ ರಿಟ್ರೀವ್ ಆಗಿದೆ. ದರ್ಶನ್, ಪವಿತ್ರ ಗೌಡ ವಾಟ್ಸಪ್ ಚಾಟಿಂಗು ಕೂಡ ರಿಟ್ರೀವ್ ಆಗಿದೆ. ತನಿಖಾ ಅಧಿಕಾರಿಗಳ ಕೈಗೆ ಹಂಡ್ರೆಡ್ ಪರ್ಸೆಂಟ್ ಟೆಕ್ನಿಕಲ್ ಎವಿಡೆನ್ಸ್ ಇರುವಂತ ರಿಪೋರ್ಟ್ ಕೈ ಸೇರಿದೆ. ವಾಟ್ಸ್ಆಪ್ ಚಾಟಿಂಗ್, ಸಿಸಿಟಿವಿ ದೃಶ್ಯಾವಳಿಗಳು ಈಗ ಈ ಪ್ರಕರಣದಲ್ಲಿ ಪ್ರಮುಖ ಸಾಕ್ಷಿಯಾಗಿ ಈಗ ಪೊಲೀಸರ ಕೈ ಸೇರಿದೆ.